ಪ್ರಿಯ ವೀಕ್ಷಕರೇ ನಮಸ್ಕಾರ, ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ನೋಡಿ ವೀಕ್ಷಕರೇ, ಅಣ್ಣ ತಮ್ಮಂದಿರ ಆಸ್ತಿಯ ಬಗ್ಗೆ ಜಗಳ. ಬೀಳಗಿ ತಾಲೂಕಿನ ಕುಂದರ್ಗಿ ಎಲ್ ಟಿ ನಂಬರ್ ಎರಡರಲ್ಲಿ ಆಸ್ತಿ ಬಗ್ಗೆ ಕೇಳಿದಾಗ ಅರ್ಜುನ್ ಯಮನಪ್ಪ ಲಮಾನಿ ಈತನು ವಿಠಲ್ ಮಂಗಳು ಹಾಗೂ ಗುರಪ್ಪ ಚಂದಪ್ಪ ಲಮಾನಿ ಇವರ ಇಬ್ಬರಿಗೂ ಆಸ್ತಿ ಬಗ್ಗೆ ಕೇಳಿದಾಗ ಅರ್ಜುನ್ ಯಮನಪ್ಪ ಲಮಾನಿ ಹೊಡೆದಿದ್ದಾರೆ, ಅವ್ಯಾಚ ಶಬ್ದದಿಂದ ಬೈದಾಡುತ್ತಾರೆ ಎಂದು ವಿಠಲ್ ಮಂಗಳು ಹಾಗೂ ಗುರಪ್ಪ ಚಂದು ಲಮಾನಿ ನಮ್ಮ ದಿಟ್ಟ ಗುರಿ ನ್ಯೂಸ್ಗೆ ಹೇಳಿಕೆಯನ್ನು ಕೊಟ್ಟಿರುತ್ತಾರೆ. ನೋಡಿ ವೀಕ್ಷಕರೇ, ವರದಿ ಶಂಕರ್ ಚಲವಾದಿ, ದಿಟ್ಟ ಗುರಿ ನ್ಯೂಸ್, ಬಾಗಲಕೋಟೆ.
ಆ, ಬೆಳಗಿನ ಜಾವ ನಮ್ಮ ಡಾಕ್ಟರ್ ಪ್ರವೀಣ್ ಹಳಗುನ್ಕೆ ಅಂತೇಳಿ ಅವ್ರಿಗೆ ಸದರಿ ನೀವು ಪೊಲೀಸ್ ಕೇಸ್ ಆಗಿರೋ ವ್ಯಕ್ತಿಗಳಿಗೆ ಆ, ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ. ಸೂಕ್ತ ಚಿಕಿತ್ಸೆಯನ್ನು ಕೊಟ್ಟು ಇವಾಗ ನಾವು ವಾರ್ಡಲ್ಲಿ ಅವ್ರಿಗೆ ಅಡ್ಮಿಟ್ ಮಾಡಿದ್ದೀವಿ. ಆ, ಯಾವುದೇ ತೆರನಾದ ತೀವ್ರತೆ ಇರೋ ಲಕ್ಷಣಗಳು ಈ ಸದ್ಯಕ್ಕೆ ಕಂಡು ಬಂದಿಲ್ಲ. ಅದಕ್ಕೂ ನಾವು ಯಾವುದೇ ಗಾಯಗಳಾದಾಗ ನಾವು ಒಂದು ಟ್ವೆಂಟಿ ಇಪ್ಪತ್ನಾಲ್ಕು ತಾಸಿಂದ ನಲವತ್ತೆಂಟು ತಾಸುವರೆಗೂ ನಾವು ಅದನ್ನು ಸೂಕ್ತ ಚಿಕಿತ್ಸೆ ಕೊಟ್ಟು ನೋಡ್ತೀವಿ. ಆಗ ಏನಾದರೂ ಅದ್ರ ತೊಂದರೆ ಆಗುವ ಲಕ್ಷಣಗಳು ಏನಾದರೂ ಪೆಟ್ ಒಳ ಇಂಟರ್ನಲ್ ಇಂಜುರಿ ಅಂತೀವಿ, ಒಳಭಾಗದಾಗ ಏನಾದರೂ ಇಂಜುರಿ ಆಗಿದ್ದ ಲಕ್ಷಣಗಳು ಬಂದರೆ ನಾವು ಸೂಕ್ತ ಹೆಚ್ಚಿನ ಚಿಕಿತ್ಸೆ ಅದು ನಾವು ತಪಾಸಣೆ ಮಾಡಲಿಕ್ಕೆ ಸಿ ಟಿ ಸ್ಕ್ಯಾನ್ ಆಗಲಿ ಏನಾದರೂ ಅವಶ್ಯ ಇತ್ತಂದರೆ ನಾವು ಹೈಯರ್ ಸೆಂಟ್ರ್ ಅಂತೀವಿ, ನಾವು ಜಿಲ್ಲಾ ಆಸ್ಪತ್ರೆಗೂ ಕಳಿಸ್ಕೊಡ್ಬೇಕಾಗ್ತದೆ.
ಹಾಂ, ಹ್ಞೂ ರೀ.
ವಿಠಲ್ ಅವ್ರ, ಏನು ನಿಮ್ಮ ಆಸ್ತಿ ವಿಷಯದಾಗ ಏನು ಜಗಳ ಆತ್ರಿ?
ಹೌದು ರೀ.
ಯಾಕ್ರಿ, ಯಾರು ಏನು ಮಾಡಿದರು?
ನಮ್ಮ ಆಸ್ತಿ ಮೂರು ಮಂದಿ ರೀ ನಾವು.
ಹ್ಞೂ ರೀ.
ಮೂರು ಮಂದಿಯಾಗ ನಾವು ಏನು ಮಾಡ್ತೇವೆ, ಆ ಒಬ್ಬ ಹಿರಿಯವಂಗ ನಮ್ಮ ಆಸ್ತಿ ಇಲ್ಲ ಅಂತ ಅನ್ನಕತ್ತಾರೆ.
ಯಾಕಿಲ್ರಿ?
ಹಾಂ, ನಾವು ಇಲ್ಲ ಅನ್ನಕತ್ತಾರೆ.
ನೀವು ಮೂರು ಮಂದಿ ಅಂತಂದ್ರೆ ಒಂದದಿರಲ್ಲ, ಮತ್ತು ಅವ ನೀವು ಮೂರು ಮಂದಿ ಒಳಗೆ ಒಟ್ಟರು ಹಂಚ್ಕೋಬೇಕ್ರಲ್ಲ ಅದನ್ನು.
ಮೂರು ಒಂದು. ಹಂಚ್ಕೊಳ್ಳೋ ನಾ ಒಬ್ಬನೇ ಹೊಡ್ಕೊಂಡಾನ ರೀ ಅವ್ನು.
ಅದ ಒಬ್ಬಗೆ ಹೆಂಗೆ ಆಕತ್ರಿ ಅದು?
ಹಾಂ, ನನ್ನ ಪಾಲು ನಾವು ಹಿರಿಯವ ಬನಾವಟಿ ಸಹಿ ಮಾಡಿ ಹಿರಿಯವಂಗೆ ಹಾರಿಸಿ ಬಿಟ್ಟಾರೆ.
ಹ್ಞೂ. ಹಿರಿಯಂದ ಹರ್ಸ್ಯಾರ.
ಹಾಂ.
ಈಗ ನೀವು ಹೊಲಕ್ಕೆ ಹೋಗೋಣ ಏನು ತೊಂದರೆ ಮಾಡಾಕತ್ತಾರ?
ಹಾಂ, ಒಳಗೆ ಹೊಲಕ್ಕೆ ಹೋಗೋಣ ತೊಂದ್ರೆ ಮಾಡಿ ಸೀಮ್ ನಡೆಸಿ ವಾರ್ ಜಗ್ಗ್ಯಾನ ರೀ ಮೂಳೆ.
ಯಾರ್ಯಾರು ರೀ?
ನಮ್ಮ ತಮ್ಮ, ಅವ್ರ ಮಕ್ಕಳಿಬ್ಬರು.
ಹೆಸರು ಹೇಳ್ರಿ ಅವ್ರದ್ದು ಯಾರು?
ಅರ್ಜುನ ಯಮ್ನೂರಿ ನಾಮದೇವ್.
ಅಡ್ರೆಸ್ ರೀ ಅವ್ರದ್ದು?
ಲಮಾಣಿ.
ಲಮಾನಿ.
ಹಾಂ.
ಈಗ ನೀವು ಹೊಲದಾಗ ಕೆಲಸ ಮಾಡೋ ಮುಂದೆ ಬಂದ ನಿಮ್ಮ ಮ್ಯಾಗ ದೌರ್ಜನ್ಯ ಮಾಡಿದರು?
ಹಾಂ, ಜೋರು ಮಾಡಕತ್ತಾರೆ.
ಮಾಡ್ಯಾರ?
ಹಾಂ, ಅವ್ನ ಮಗ ನೌಕ್ರಿದಾನ ರೀ.
ಹ್ಞೂ.
ಅವನೇ ಎಲ್ಲ ನೀನು.
ನೌಕರಿ ನೌಕರಿದವನ ಹೆಸರು ಏನು ರೀ?
ಈ ಯಮ್ನೂರು ರೀ.
ಅಡ್ರೆಸ್ ರೀ?
ಅಡ್ರೆಸ್ ಯಮನಪ್ಪ ಲಮಾಣಿ.
ಇಲ್ಲಿ ನೋಡಿರಿ ಸರ್. ಹಾಂ.
ಬಡ್ದಾರ ರೀ ಸರ್.
ಹಾಂ, ಬರ್ದಾರ ರೀ.
ಅವ ಯಮನಪ್ಪ ರೀ, ನಂದು ನೌಕರಿ ಐತಿ, ನೀವು ಏನು ಪೊಲೀಸ್ರ ಪಿ ಎಸ್ ಐ ಎಲ್ಲಿ ರೊಕ್ಕ ಕೊಟ್ಟರು ನಾ ಎಲ್ಲ ನಾ ಆಟ ಆಡಿಸ್ತೀನಿ, ನಿಮ್ಗೆ ಎಲ್ಲಿ ಆಟ ಆಡಿಸೋದು, ನೀವು ನಮಗೆ ಸಾಯಿ ಹೊಡಿಯೋ ಮಟ್ಟ ನಾ ನೆಮ್ಮದಿ ಇರಂಗಿಲ್ಲ ಅಂತ ಇದು ಮಾಡತ್ತಾನೆ ರೀ ಸರ್, ಬ್ಲೇಮ್ ಮಾಡತ್ತ.
ಇದು ಆಪ್ ಇದು ಆಪ್ರೇಷನ್ ಆದ ಹೊಟ್ಟಿಗೆ ಹೊಡೆದಾರನ್ರಿ ಅವರು?
ಹಾಂ ಸರ್, ಸಾಯಿ ಹೊಡಿಬೇಕಂತ ಪ್ಲ್ಯಾನ್ ಮಾಡಿದ್ರು ಸರ್ ಅವ್ರು.
ಈ ಅಂದ್ರೆ ವಯ ವಯಸ್ಸಾದ ಮನುಷ್ಯನ ಆಪ್ರೇಷನ್ ಆದ ಹೊಟ್ಟಿಗೆ ಬಡ್ದಾರ ರೀ.
ಹಾಂ ಸರ್.
ಈಗ ನಿಮ್ಮ ಆಸ್ತಿ ನೀವು ನಿಮ್ಮ ಆಸ್ತಿ ಒಳಗೆ ನೀವು ಕೆಲಸ ಮಾಡಕ್ಕೆ ಹೋದ್ರೆ
ಪ್ರತಿ ನಮ್ಮ ಹೊಲದಾಗ ಸೀಮ ನಾವು ಇದ್ದಿದ್ದಿಲ್ರಿ ಸರ್.
ಬಸ್ಕೊಡಂಗಿಲ್ಲ.
ಹೊಲದಾಗ ಸೀಮ ಹಾಕಿದಾಗ ಹಾಕಾಕತ್ರ ಮಂದಿ ಅಲ್ಲಿ ಕೆಲವೊಂದ್ರ ಮಂದಿ ದಾರಿ ಮ್ಯಾಗ ಹೈವೇ ರೋಡಿಗೆ ಐತ್ರಿ ಸರ್ ಅದು ಹೊಲ.
ಹ್ಞೂ ರೀ. ಹ್ಞೂ ಹ್ಞೂ.
ಆ ಹೊಲದಾಗ ಹೋದ ಕೂಡ್ನ ಅವ್ರ ಮಂದಿ ಏನೋ ನಿಮ್ಮ ಹೊಲದಾಗ ಏನೋ ಹೊಸದು ಏನಾರು ಮಾಡಾಕತ್ತೀರೇನಂತ ಬೈ ಚಾನ್ಸ್ ಅನ್ನತ್ತಿದ್ದಾರೆ ಸರ್.
ಹ್ಞೂ.
ಸಡನ್ಲಿ ಹೋದಾಗ ಮಕ್ ಹೊಲ್ದಾಗ ಕಾಲು ಇಡೋಕೆ ತಕ್ಷಣ ಮಗ ನಿಮ್ದು ಏನೈತಿ ಇಲ್ಲಿ ಏನೈತಿ ಅಂತ ಬಂದಿರಿ ಅಂತ ದುರುಪಯೋಗ ಆಗಿ ಅವ್ರಿಗೆ ಕಲಿಸೋದು ಮತ್ತು ಇದು ಮಾಡೋದು ಬಡಿಯೋದು ಆ ಥರ ಮಾಡಾಕತ್ತಾರೆ ಸರ್.
ಹ್ಞೂ. ಹಾಂ, ಈಗ ಈ ಮುದುಕ ಮನುಷ್ಯನ ಹೊಡೆದಾರ ರೀ?
ಹಾಂ, ಹೊಡೆದಾರ ಸರ್.
ಹೊಡೆದವ್ರು ಯಾರು ರೀ?
ಅವ ಯಮನಪ್ಪ ಅರ್ಜುನ್ ಲಮಾಣಿ ಸರ್.
ಏನು ಮಾಡ್ತಾನೆ ರೀ ಅವ?
ಅವ ರೈಲ್ವೆ ಡಿಪಾರ್ಟ್ಮೆಂಟ್ ರೀ ಸರ್.
ಹಾಂ, ಅವ ಏನು ನಿಮ್ಮ ಅಣ್ತಮ್ಮ?
ಹಾಂ, ಕಾಕನ ಮಗ ಆಗ್ಬೇಕ್ರಿ ಸರ್.
ಕಾಕನ ಮಗ. ನಿಮ್ಮ ಆಸ್ತಿ ಒಳಗೇನು ಸಂಬಂಧ ಇಲ್ಲ ಅವ?
ಅವ ಆಸ್ತಿ ಒಳಗೆ ನಮಗೆ ಆಸ್ತಿ ಕೊಡಂಗಿಲ್ಲ ಅಂತನ ಹೇಳಾಕತ್ತಾನ್ರಿ ಸರ್.
ಅಲ್ಲೇನು ಸಂಬಂಧ ಅದಾನ?
ಆಸ್ತಿ ಅಂದ್ರೆ ನಮ್ಮ ಅಪ್ಪರ ಮೂರು ಮಂದಿ ಅಣ್ತಮ್ಮರಿ ಸರ್.
ಹಾಂ ಹಾಂ.
ಅದ್ರೊಳಗೆ ಪಾಲ ಆಗ್ಬೇಕಂತ ಹೇಳಿ ಮೂರು ಮಂದಿಗೆ ಪಾಲ ಅಂತ ಐತ್ರಿ ಸರ್. ಅದು ಆಲ್ರೆಡಿ ನಮ್ಗೆ ಕೋರ್ಟ್ ಡಿಗ್ರಿ ಆಗೈತ್ರಿ ಸರ್.
ಹ್ಞೂ. ಹಾಂ.
ಡಿಗ್ರಿ ಆಗಿದ್ದ ಕೂಡ್ನೂ ಅದು ನಾ ಹೆಂಗೆ ತಗೋತಾರ ಅಂತೇಳಿ ಹೊಲ್ದಾಗ ಒಟ್ಟು ಕಾಲು ಇಡ್ಸ್ಕೊಡಂಗಿಲ್ಲ ರೀ ಸರ್.
ಹ್ಞೂ, ಒಟ್ಟು.
ಇಕ್ಕಟ್ಟ ಅಲ್ಲಿ ನಮ್ಮ ಅಣ್ಣಾರ್ ಅದಾರ ಸರ್.
ಹಾಂ.
ಇಕ್ಕಟ್ಟು ನಮ್ಮ ಕಾಕಾಗ ಏನೋ ಆಗಾಕತ್ತೈತೆ ಅಂತ ಹೇಳಿ ಹೋದ ಕೂಡ್ನ ಅವಂಗೂ ಬಡ್ದಾರ ಸರ್.
ಹ್ಞೂ, ಈ ಒಟ್ಟು ಮೂ ಎಷ್ಟು ಮಂದಿನ ಹೊಡೆದಾರ?
ಇಬ್ರಿಗೆ ರೀ ಸರ್.
ಇಬ್ಬರಿಗೆ. ಈ ಈ ಆಪರೇಷನ್ ಆದ ಮುದುಕಿಗೂ ಹೊಡೆದಾರ?
ಅಲ್ಲಿ ಯಾರೂ ಇಲ್ರಿ ಸರ್ ಅಕ್ಕಪಕ್ಕ. ಹಾಂ ಸರ್, ಅವಾಗ ಆ ಮುದುಕಗ ಸಾಯಿ ಹೊಡಿಬೇಕಂತ ಹೇಳಿ ಅದೇ ಜಾಗಕ್ಕೆ ಹೊಡೆದನ್ರಿ ಸರ್ ಅವ.
ಇನ್ನೊಬ್ಬ ಅವ್ರ. ಹಾಂ, ಭಾಳ ಹೊಡೆದಾರ ರೀ?
ಹಾಂ ಸರ್, ಇಲ್ಲಿ ನೋಡ್ರಿ, ಇದು ಇಲ್ಲಿ ಕೆಂಪಗಾಗೈತಲ್ರಿ ಸರ್, ಇದು ಹೊಡೆದಿದ್ದ ಇಟ್ರಿ ಸರ್.
ಇಲ್ಲಿ ಹೊಟ್ಟಿಗೆ ಹೊಡೆದಾರನ್ರಿ?
ಅದ್ರ ಸಂಬಂಧ ಈಗ ಭಾಳ ತ್ರಾಸ ಆಗತೈತ್ರಿ.
ಮತ್ತೆ ಎಲ್ಲಿ ಹೊಡೆದಾರ ರೀ?
ಅಲ್ಲಿ ಎದಿಗೂ ಹೊಡೆದಾರ ಸರ್, ಹಾರ್ಟಿಗೆ.
ಎದಿಗೆ.
ಒಟ್ಟು ಅವಂಗ ಒಳಪೆಟ್ಟ ಆಗುವಂಗ ಒಟ್ಟು
ಅಜ್ಜ, ನಿನಗೆ ಎದೆ ನುಸಾಕತೈತನ? ನುಸಾಕತೈತಿ.
ಸರ್. ಭಾಳ ಈಗ ಅವ ಉಸಿರಾಟ ಭಾಳ ತೊಂದರೆ ಆಗತೈತ್ರಿ ಸರ್.
ಸರಿ ಸರ್.
ಈಗ ಹಾಂ, ಹೇಗಿತ್ರಿ ನಿಮ್ಗೆ?
ಏನಿಲ್ಲ ಸರ, ನಾವು ನಮ್ಮ ಕ ಚಿಕ್ಕ ದೊಡ್ಡಪ್ಪರ ಆಸ್ತಿ ರೀ, ಮೂರು ಮಂದಿ ಪಾಲದಾರ ಅದ್ರಾಗ.
ಹ್ಞೂ.
ಈ ಮೂರು ಮಂದಿ ಪಾಲದೊಳಗೆ ಒಂದು ಒಬ್ರ ಪಾಲನ ಹಾರಿಸ್ಬಿಟ್ಟಾರೆ ಅವರು.
ಹೆಂಗೆ ಹರ್ಸ್ಯಾರ ರೀ ಅದನ್ನು?
ಯಾ ಏನು ಏನು ಗೋಲ್ಮಾಲ್ ಕೊಟ್ಟಿ ಸಹಿ ಮಾಡಿ ಒಬ್ಬರ ಪಾಲನ ಹಾರಿಸ್ಕೊಂಬಿಟ್ಟಾನ ರೀ.
ಹ್ಞೂ. ಹ್ಞೂ.
ಪಾಲ ಹಾರಿಸ್ಕೊಂಡು ಮತ್ತು ಮೇಲಾಗಿ ನಮಗೆ ಹೊಲಕ್ಕೂ ಬರ್ಸ್ಕೊಡಂಗಿಲ್ಲ ರೀ.
ಹಾಂ.
ನಮ್ಮ ಹೊಲ್ದಾಗ, ನಮ್ಮ ಕಾಕನ ಹೊಲ್ದಾಗೂ ಬೇಲಿ ಹಾಕೋದು, ಕಂಬ ನಡ್ಸೋದು ಮಾಡಾಕತ್ತಾರ ರೀ. ಯಾಕೆ ಹಾಕಾಕತ್ತೀರತ್ತಂದ್ರೆ ಆ ಮುದುಕ ಮನುಷ್ಯನ ಹೆಂಗೆ ಬೇಕಾದಂಗೆ ಕಾಲಿಲೆ ಒದ್ದು ತುಳಿದು ಬಡ್ದು ಹೊಡೆದು ಸಾಯುವಂಗೆ ಹೊಡೆದು ಬಿಟ್ಟಾರ ರೀ. ಮತ್ತು ಈ ಗುರಪ್ಪ ಅಂತ ಅದಾನ ರೀ, ಅವನಿಗೂ ತಲೆಗೂ ಹೊಡೆದಾರ ಸರ.
ಹ್ಞೂ.
ನಮ್ಮ ಆಸ್ತಿ ಎಲ್ಲ ಗೋಲ್ಮಾಲ್ ಮಾಡಿ ನಮ್ಮನ್ನ ಯಾರನ್ನೂ ಹೊಲಕ್ಕೆ ಬರ್ಲಾರ್ದಂಗೆ ಮಾಡಕತ್ತಾನ ಸರ್.
ನೀವು ಎಷ್ಟು ಮಂದಿ ರೀ ನಿಮ್ಮ ಅಪ್ಪಾರಿಗೆ ಅಂತಂಬ್ರು?
ನಮ್ಮ ಅಪ್ಪರಿಗೆ ನಾವು ಐದು ಮಂದಿ ರೀ. ನಮ್ಮ ಮುತ್ಯಾನ ಹೊಟ್ಟೆಲಿ ಮೂರು ಮಂದಿ ಅಣ್ಣ ತಮ್ಮರಿ ಸರ.
ಒಟ್ರಿಗೆ ಹರಿದು ಹಂಚಿ ಆಸ್ತಿ ಹೋಗೈತ್ರಿ?
ಯ ಹಾಂ, ಎಲ್ಲ ಯಾರ್ದ
ಯಾರು ಯಾರಿಗೂ ಹೋಗಿಲ್ರಿ ಸರ್.
ಇನ್ನೂ ಹಂಚಿಲ್ಲ?
ಎಲ್ಲ ಸಮಯಕ್ಕೆ ಆಸ್ತಿ ರೀ. ಎಲ್ಲ ಹೊಲದಾಗ ಮೂರು ಮೂರು ಪಾಲದವ್ರಿ.
ಇನ್ನೂ ಇನ್ನೂ ಪಾಲಾಗಿಲ್ಲ ಪೂರಾ ಅದು?
ಪೂರ ವಾಟ್ನೆ ಆಗಿಲ್ಲ ಸರ್, ಆಗಿಲ್ಲ ರೀ ಸರ.
ವಾಟ್ನೇ ಆಗಿಲ್ಲ. ಹಾಂ.
ಅವನಿಗೆ ಮನ್ಸಿಗೆ ನೌಕರಿ ಅದನಲ್ರಿ, ಕೊಟ್ಟಿ ಸಹಿ ಮಾಡಿ ಮಾಡಿ ತನಗೆ ಹೆಂಗೆ ಬೇಕಾದಂಗೆ ಮಾಡ್ಕೊಂಬಿಟ್ಟಾನ್ರಿ.
ನೌಕರಿದವ್ನ ಹೆಸರೇನು ರೀ?
ಯಮನಪ್ಪ ಲಮಾಣಿ ರೀ ಸರ.
ಯಾವ ಡಿಪಾರ್ಟ್ಮೆಂಟ್ದಾಗ ಮಾಡ್ತಾನೆ ರೀ?
ರೈಲ್ವೆ ಡಿಪಾರ್ಟ್ಮೆಂಟ್ದಾಗ ನೌಕರಿ ಮಾಡ್ತಾನೆ ಸರ್ ಅವ.
ಹಾಂ, ಅವ ಏನೀಗ ಯಾರ್ದು ಹಾರಿಸಿ ಹೊಡ್ದಾನ ರೀ? ಅವನ ಹಾರಿಸಿ ಹೊಡ್ದಾನೋ?
ಅವನ ಆರ್ಸಿ ಹೊಡ್ದಾನ್ರಿ. ಮತ್ತು ಎಲ್ಲಾರ ಹೊಲಗಳ ಮ್ಯಾಗ ರೊಕ್ಕನೂ ತಕೊಂಡಾನ್ರಿ.
ಹ್ಞೂ.
ಮತ್ತಿನ ಮತ್ತೊಬ್ಬರ ಹೊಲಗಳೂ ಮತ್ತು ತನ್ನ ಹೆಸರಲ್ಲೇನು ಮಾಡ್ಕೊಂಡಾನ್ರಿ.
ಹ್ಞೂ ಹ್ಞೂ ಹ್ಞೂ
ಬೇರೆದವ್ರ ಹೊಲಗಳೂ ತನ್ನ ಹೆಸರಲ್ಲೇ ಮಾಡ್ಕೊಂಡಾನ. ನಮ್ಮಪ್ಪರ್ದು ಹೊಲನೂ ಅವನ ಹೆಸರಲ್ಲೇ ಮಾಡ್ಕೊಂಡ್ಬಿಟ್ಟಾನ್ರಿ ಅವ.
ಹಂಗೆ ಹೆಂಗ್ರಿ, ಹಂಗೆ ಹೆಂಗೆ ಮಾಡ್ಕೊಳಕ್ ಬರ್ತೀರಿ ಅವ?
ಇಲ್ರಿ, ಅವ ರಾಜಕೀಯ ಲೀಡರ್ಶಿಪ್ ಮಾಡ್ತಾನ್ರಿ.
ಪೊಲೀಸರು ಎಲ್ಲರೂ ಕಿಸಿದಾಗ ಅದಾವಂತ್ರಿ ಅವ್ನ್ರಿ.
ಹಾಂ ಹಾಂ
ಪೊಲೀಸರು ಎಲ್ಲ ದೊಡ್ಡ ದೊಡ್ಡ ಮಂದಿ ನನ್ನ ಕಿಸೆದಾಗ ಅಂತ ಪೊಲೀಸರು ಬಂದ್ರು ನಮ್ಮ ಕಿಸೆದಾಗ ಅದಾರ.
ಹಾಂ ಹಾಂ ಹಾಂ
ಯಾವ ಬಂದ್ರು ಏನ್ ಮಾಡ್ತಾರ ನೋಡು ನಡಿ ಅಂತ ಕೊಡ್ಲಿ ಕಟಗಿ ಬಡಗಿ ತೊಗೊಂಡ್ ಬರ್ತಾನ್ರಿ.
ಹಲೋ. ಹ್ಞೂ
ನಮ್ಮ ಹೊಲ್ದಾಗ ನಾವು ಹೋದ್ರು ಕಂಬ ನಡ್ಸುದು, ವೈರ್ ತಂತಿ ಜ ಎಳುದು ಮಾಡಾಕ್ತಾರ್ರಿ. ಯಾಕಂದ ಅವ ನೌಕರಿ ಮಾಡ್ತಾರೋ ಏನ್ ನಮ್ಮ ನಮ್ಮ ತಾಯಿ ತಂದಿಗೆ ಹೊಡಿತಾರೋ? ನಮ್ಮ ಹೊಲ ಆಸ್ತಿ ಅವನು ಬರ್ಸ್ಕೊತಾನ ಅಷ್ಟೇ ಹೇಳಿದ್ರಿ.
ಈಗ ಸದ್ಯಕ್ಕೆ ಅವ್ರು ನಿಮ್ಗೆ ಎಲ್ಲರಿಗೂ ತ್ರಾಸ ಕೊಡಾಕತ್ತಾರ.
ಹಾ, ನಮ್ಮ ಎಲ್ಲರಿಗೂ ತ್ರಾಸ ಕೊಡಾಕ್ತಾರ್ರಿ.
ಎಲ್ಲರಿಗೆ.
ಮತ್ತು ಅಲ್ಲಿ ಕಾಲು ಇಟ್ಟಂದ್ರೆ ಹೊಡಿದು ಬಿಡುದು ಮಾಡ್ತಾರೆ.
ನಮ್ಮ ಆಸ್ತಿ ಒಳಗೆ ನಮ್ಮ ಅಪ್ಪಂದ ಆಸ್ತಿ ಯಾರ ಬಿಟ್ಟು ಕೊಡ್ತಾನಲ್ರಿ.
ಹಾಂ
ನಮ್ಮ ಆಸ್ತಿ ನಮಗ ಬೇಕ್ರಿ ಅಷ್ಟೇ ರೀ.
ಹೌದು.
ನಮ್ಮ ಆಸ್ತಿ ಒಳಗ ಕಂಬ ನಡ್ಸುದು, ತಂತಿ ಎಳುದು ಮಾಡಾಕ್ತಾರ್ರಿ.
ಹಾಂ ಹಾಂ
ಅದಕ್ಕೆ ಏನಾಗ್ತರಿ, ನಮ್ಮ ಆಸ್ತಿ ನಮಗ್ ಬಿಟ್ಟು ಕೊಡ್ಬೇಕ್ರಿ.
ಇದನ್ನ ನೀವು ಕೇಳಿದ್ದಕ್ಕೆ ಅವ ನಿಮ್ಮ ಮ್ಯಾಗ ದೌರ್ಜನ್ಯ ಮಾಡಾಕತ್ತಾನ.
ಅದವ್ರ ಸೋಟ್ಗೆ ರೀ ಕಿಸ್ ಪೊಲೀಸರು ಎಲ್ಲ ಅವ್ನ ಕಿಸೆದಾಗ ಅದಾವಂತ್ರಿ.
ಹಾಂ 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 ಹಾಂ
ಈ ಅವ್ರ ಪೊಲೀಸರು ಎಲ್ಲ ಜಡ್ಜರು ನಮ್ ಕಿಸೆ ಎಲ್ಲ ನೋಡಿ ನನ್ನ ಕಿಸೆದಾಗ ಅದಾರ, ಎಲ್ಲ ಏನ್ ಮಾಡ್ತಾರಂತ ಅವ್ರು ಅಂದಾರ್ರಿ.
ರೊಕ್ಕ ಒಗದು ಅಂದ್ರೆ ಕೈಯಾಗಿಟ್ಟಾರಂತ.
ಹಾಂ ಹಾಂ
ಮತ್ತು ಸರ ನಾ ನಿಂದ್ರು
ಕೈಯ
ಹ್ಞೂ
ಬೀಳಗಿ ಕೋರ್ಟ್ನ್ಯಾಗ ಕೋರ್ಟಿಗೆ ಹೋಗಿರಿ, ನಮ್ಮ ಆಸ್ತಿ ಡಿಗ್ರಿ ಮಾಡ್ಕೊಂಡು ನಮ್ಮ ಹೆಸ್ ನಮ್ಮ ನಮ್ಮ ಆಸ್ತಿ ನಮ್ಮ ಪರವಾಗಿ ಮಾಡ್ಕೊಂಡಿವ್ರಿ.
ಹ್ಞೂ ಕಟ್ ಮಾಡ.
ಎಲ್ಲ ಹೊಡ್ಕೊಂಡಿದ್ದಕ್ಕೆ ಹಿಂದಿಗಡೆ ಹೋಗಿ ನಾವು ಕೋರ್ಟಿಗೆ ಹೋಗಿ ಡಿಗ್ರಿ ಮಾಡ್ಕೊಂಬಂದೀವ್ರಿ. ಆದರೂ ನಮ್ಮ ಆಸ್ತಿ ಒಳಗೆ ಡಿಗ್ರಿ ಮಾಡ್ಕೊಂಡ್ರು ಕೋರ್ಟ್ ಬರಲಿ ಬೇಕಾದ್ ಬರಲಿ ಯಾರು ಏನು ಮಾಡಂಗಿಲ್ಲ ಅಂತೇಳಿ ನಮ್ಮನ್ನ ಬಡಿಯೋದು ಹೊಡಿಯೋದು ಮಾಡ್ತಾನೆ ರೀ. ನಮ್ಮನ್ನ ಅಲ್ಲಿ ಯಾರಿಗೂ ಸನಿಕ್ ಬರ್ಸ್ಕೊಡಂಗಿಲ್ಲ ರೀ. ಎರಡು ಹತ್ತು ಸಲ ಆತ್ರಿ ಪೊಲೀಸ್ ಸ್ಟೇಷನ್ ಕೇಸ್ ಆಗ್ಯದ ರೀ. ಕೇಸ್ ಆದರೂ ಆಫೀಸರು ಅಂದಾರ್ರಿ,
ದವಾಖಾನೆ
ಹ್ಞೂ
ಫೌಜ್ದಾರ್ ಸಾಹೇಬರು ಅಂದಾರ, ಏ ಅವ್ರು ಡಿಗ್ರಿ ಆಗಿದ್ದ ಪ್ರಕಾರ ಕೋರ್ಟಿಗೆ ಮಾನ್ಯತೆ ಕೊಡ್ಬೇಕು, ಆ ಪ್ರಕಾರ ಆಗಬೇಕು ಅಂತ ಅಂದಾರ್ರಿ. ಆದರೂ ಏ ನನಗೆ ಏನು ಮಾಡ್ಕೋತಾರ ಮಾಡಲಿ, ನಾ ಏನು ಮಾಡೋದು ಮಾಡ್ತೀನಿ, ನಾ ಅವ್ರಿಗೆ ಬಿಟ್ಟು ಕೊಡಂಗಿಲ್ಲ, ಬಂದ್ರೆ ಕಡಿತೀನಿ ಅಂತ ಹೇಳುಗೇನ್ರಿ ಸರ್.
ಈಗ ಅದ ಪ್ರಕಾರ ಈಗ ಇಬ್ಬರ ಮ್ಯಾಗ ದೌರ್ಜನ್ಯ ಮಾಡ್ಯಾನ ಅವ.
ಈಗ ಅದ ಪ್ರಕಾರ ಅದು ಇಬ್ಬರನ್ನು ಬಡ್ದಾನ್ರಿ ಸರ್.
ಈಗ ಮುದುಕ್ ಮನುಷ್ಯನ ಹೊಟ್ಟಿಗೂ ಹೊಡೆದಾನ.
ಹ್ಞೂ, ಹೊಟ್ಟಿಗೆ ಹೊಡ್ದಾನ್ರಿ, ಎದಿಗೆ ಹೊಡ್ದಾನ್ರಿ,
ಹಾಂ.
ಇಲ್ಲ ಸರ್,
ಹೊಲ್ದಾಗ ರೀ ಸರ.
ಹೊಲ ಬರ್ಸ್ಕೊಡುವಲ್ರಿ ಸರ್
ಇದೆ ಸರ್.
ನಮಗ್ರಿ. ನಮ್ಮ ಹೊಲ ಇದ್ರೆ ನಮ್ಮ ಆಸ್ತಿ ಒಳಗೆ ನಮಗ್ ಬರ್ಸ್ಕೊಡಲ್ರಿ. ನಮ್ಮ ಹೊಲ್ದಾಗ ರೀ. ಮತ್ತ ನನ್ನ ತಂದೆ ಆಸ್ತಿ ನಮಗ್ ಬಿಟ್ಟು ಕೊಡಲ್ರಿ. ಅವ್ರ ಅವ್ರ ತಂದೆ ಆಸ್ತಿಗೆ ಅವ್ರು ಹೋಗ್ಬೇಕ್ರಿ. ನಮ್ಮ ತಂದೆ ಆಸ್ತಿಗೆ ನಮಗೆ ಯಾಕೆ ಬಿಟ್ಟು ಕೊಡಲ್ರಿ ಅಷ್ಟೇ ರೀ. ನಮ್ಮ ತಂದೆ ಆಸ್ತಿ ಒಳಗ ಕಂಬ ನಡ್ಸುದು, ತಂತಿ ಎಳುದು ಯಾಕ್ರಿ?
ಎಲ್ಲರೂ
ಅವ್ರದೇನ ಏನ್ ದೊಡ್ಡ ನಾವು ನೌಕರಿ ಅದಿ ಅಂತ ನಾನು ಸೋಟ್ಗೇರಿ ಮಾಡೋದೇನ್ರಿ ಸರ್?
ಹೆಸರು
ಅಷ್ಟ ನಮ್ದು ನಮ್ಮ ಆಸ್ತಿ ನಮಗ್ ಬಿಟ್ಟು ಕೊಡುದು. ಅವ್ರ ಆಸ್ತಿ ಅವ್ರ ಅಪ್ಪನ ಆಸ್ತಿ ಅವ್ರ ತಗೊಳಕ, ನಮ್ಮ ಆಸ್ತಿ ಅವ್ರದ, ಅವ್ರ ತಮ್ಮ ಆಸ್ತಿ ಅವ್ರಿಗೆ ಬೇಕ್ರಿ. ಮತ್ತ ಸೋಟ್ಗೇರಿ ನೌಕರಿ ಮಾಡ್ತಾರೋ ಏನ್ ಗುಂಡಾಗಿರಿ ಮಾಡ್ತಾರ ಅಷ್ಟೇ ರೀ. ನಮ್ದೇನು ಕಿಸ್ದಿಲ್ಲ.
ಒಂದು ಆರು ತಿಂಗಳಿಂದ
ಏನ ಯಾ ಪೊಲೀಸರು ಬಂದ್ರು ನನ್ ಕಿಸೆದಾಗ ಅದಾರ ಅಂತಾನ. ಏನ್ ಮಾಡಿದ್ರು ನಾವು ಅಂಜುದಾಗೈತಿ ನಮ್ದೇನ. ಅವ್ರಿಗೆ ಅಂಜಿ ನೋಡಿ ನಾವು ಹೊಲಕ್ ಸಹಿತ ಹೋಗುವಲ್ರಿ. ಆ ಮುತ್ಯ ನಮ್ಮ ಅಪ್ಪಾರ ಹೋದಕ್ಕೆ ನಮಗೆ ಅಪ್ಪಾರ ಕೂಡ ಜಗಳ ತೆಗ್ದಾನ್ರಿ.
ಈಗ ನೀವು ಯಾರೋ ಹೊಲಕ್ಕೆ ಹೋದ್ರು ಈ ರೀತಿ ಅವ್ನು ಹೊಡ್ಯಾಕ ಬರ್ತಾನೆ.
ಹಾ, ಈ ಹೊಡ್ಯಾಕ ಬರ್ತಾನ್ರಿ.
ಈಗ ಸ್ವತಃ ಅವನ ಬರ್ತಾನೋ, ಯಾರ ಕೈಲಿ ಹಚ್ಚಿ ಹೊಡಸ್ತಾನೋ?
ಏ ಸ್ವತಃ ಅವ್ರ ರೀ, ಅವ್ರ ಮೂರ್ ಮಂದಿ ಬರ್ತಾರ್ರಿ.
ಅವನ ಅವನ.
ಇಲ್ಲೇ ಸ್ಟೇಷನ್ ಮುಂದೆ.
ತಂದಿ ಏ ಯಾರ್ ಮಗ ಬರ್ತಾನ ಬರ್ದಿ ನಾ ಅವ ತಂದಿ ಬರ್ತಾನ, ಜಿಗದ ಮಗ ಬರ್ತಾನ, ಇಬ್ರು ಮಕ್ಕಳ. ಯಾ ಪೊಲೀಸರ ಸ್ಟೇಷನ್ ಕೇಸ್ ಮಾಡ್ಲಿ, ಅವ್ರ ದುನಿಯಾ ಮಾಡ್ಲಿ, ನಾನ್ ಕೇಸ್ ನನ್ನ ಪೊಲೀಸರು ನನ್ ಕೆ ನನ್ ಕಿಸೆದಾಗ ಅದಾರದ ಹೆಂಗಂತಾರ್ರಿ ಸರ್.
ಹ್ಞೂ ಹಾಂ ಹಾಂ
ಏನ್ ನಮ್ಮ ನಮ್ಮ ಆಸ್ತಿ ನಮ್ಗೆ ಕೊಡಲ್ಲ ಯಾಕ್ರಿ? ಅಷ್ಟೇ ನಮ್ದು ನಮ್ಮ ಆಸ್ತಿ ನಮಗ್ ಬೇಕ್ರಿ.
ಹ್ಞೂ
ಅವ್ರ ಆಸ್ತಿ ಅವ್ರು ಹೋಗಲಕ್ಕ ನಮ್ಮ ಅಪ್ಪನ ಆಸ್ತಿ ನಮಗೆ ಬಿಟ್ಟು ಕೊಡ್ಬೇಕಲ್ಲ, ನಮ್ಮ ಆಸ್ತಿ ಒಳಗೆ ಯಾಕೆ ಕಂಬ ನಡ್ಸೋದು ತಂತಿ ಹೇಳೋದ್ರಿ ಸರ್.
ಈಗ ನಿಮ್ಮ
ನಮ್ಮ ಹೆಸರು ಪೋಮು ಸರ್, ಪೋಮು ಲಮಾಣಿ ವಿಠಲ್ ಸರ್.
ಈಗ ಒಟ್ಟ ನಿಮ್ಮ ಮ್ಯಾಗ ದೌರ್ಜನ್ಯ ಮಾಡಾಕತ್ತಾನ ನಾವು ಯಾರ ಇವ್ ನೌಕರಿ ಇದ್ದ ಅವನ ಹೆಸರು?
ಹಾ, ದೌರ್ಜನ್ಯ ಸರ್. ನಮ್ಮ ಬಡುದು ನೌಕರಿ ಇದ್ದಾವ ಸರ್, ನೌಕರಿ ಇದ್ದಾವ ಸರ್.
ಹಾಂ ಹಾಂ.
ದೌರ್ಜನ್ಯ ಮಾಡುದು, ಸೋಟ್ಗೇರಿ ಮಾಡುದು.
ನಾಲ್ಕು ಮಂದಿ ಕೋಳಿ ಮಟನ್ ಸೆರೆ ತಿನ್ಸೋದು, ಸೆರೆ ಕೋಳಿ ತಿನ್ಸೋದು.
ಹಾ ಸರಿ, ಹಿರಿಯರ್.
ಅವ್ರು ಏನೋ ಅಂದ್ರು ಅವ್ರು ಹಿಂದೆ ಹೋಗಬೇಡ್ರಿ, ನಾ ಅದೀನಿ ನಿಮ್ಮ ಹಿಂದೆ, ನಾ ನಿಮ್ಗೆ ಏನು ಬೇಕು ನಾ ಎಲ್ಲ ಕೊಡ್ತೀನಿ, ಅವ್ರ ಹಿಂದೆ ಹೋಗೋಕೆ ಹೋಗ್ಬಿಡ್ರಿ ಅಂತ ಹೇಳ್ತಾನೆ ರೀ.
ಆರು ತಿಂಗಳ ಹಿಂದೆ ಸರ ಇದು ಎಸ್ ಪಿ ಲೆಟರ್ ತೊಗೊಂಡಿದ್ದೆ ಸರ್, ಇಲ್ಲಿ ಸ್ಟೇಷನ್ ಮುಂದೆ ಬರ್ದಿದ್ರಿ.
ಹ್ಞೂ.
ಆದರೂ ನನಗೆ ಎಲ್ಲ ಮುಚ್ಚಿ ಕೇಸಿ ನಾ ಎಲ್ಲ ಈಗ ಅಂಥದ್ದು ಮುಚ್ಚಿ ನಿಮ್ಗೆ ಸಾಯಿ ಹೊಡೆದು ಮುಚ್ಚುದು ಎಷ್ಟು ತಕ್ಕೈತೆ ಅಂತನೂ ಹೇಳಕತ್ತಾನ್ರಿ ಸರ್.
ಎಂಥದ್ದು ಮುಚ್ಚನ?
ಇದು ಈ ಎಸ್ ಪಿ ಲೆಟರ್ ಒಳಗೆ ಸ್ಟೇಷನ್ ಮುಂದೆ ಬಡ್ದ್ರು ನಿನಗೆ ಯಾವ ಸುಳ್ಳು ಮಗನೂ ಕೇಳಿಲ್ಲ, ಈಗ ನಿನಗೆ ಸಾಯ್ ನಿಮ್ಗೆ ಎಲ್ಲರಿಗೆ ಸಾಯಿ ಹೊಡೆದ್ರು ಯಾವ ಸುಳ್ಳು ಮಗ ಕೇಳ್ತಾನಂತನೂ ಅಂತಾನ್ರಿ ಸರ್ ಅವ.
ಹೇಳ್ದವ ಯಾರ್ರಿ ಅವ?
ಯಮನಪ್ಪ ಅರ್ಜುನ್ ಲಮಾಣಿ ಸರ್, ಅವ ರೈಲ್ವೆ ಡಿಪಾರ್ಟ್ಮೆಂಟ್ ರೀ ಸರ್.
ಏನು ಮಾಡ್ತಾನ್ರಿ ಅವ? ಆ, ಎಲ್ಲಿ ಎಲ್ಲಿ?
ಇಲ್ಲಿ ಬಾಗ ಈಗ ಗದಗ ರೀ ಸರ್.
ಗದಗದಾಗ.
ಹಾಂ ಸರ್.
ಈಗ ಒಟ್ಟ ನಿಮ್ಮ ಆಸ್ತಿ ಕೇಳಕ್ಕೆ ಹೋಗೋಣ ಈ ರೀತಿ ಧಮಕಿ ಹಾಕೋದು.
ಹಾಂ ಸರ್, ಈ ಥರ ಲೆಟರ್ನು ಐತ್ರಿ ಸರ್. ನಮ್ಗೆ ಸ್ಟೇಷನ್ದಾಗ ಎಮ್ ಎನ್ ಸಿ ಆಗಿತ್ತು ರೀ ನಂದು, ಅದಕ್ಕೂ ಕೇರ್ ಆಗಿ ತಗೋಲಿಲ್ಲ.
ಹಾಂ.
ಅದು ಲೆಟರ್ ಈಗ ಅದು ಕೇಸ್ ಮುಚ್ಚಿ ಬಿಟ್ರಿ.
ಹ್ಞೂ.
ಆದರೂ ನಾವು ಈಗ ಎಲ್ಲರಿಗೂ ಈ ಥರನ ಮಾಡತ್ತನ್ರಿ ಸರ್ ಪದೇ ಪದೇ.
ನಮ್ಮ ಸಮಯದಾಗ ಎರಡು ಬೋರ್ ಅದಾವ್ರಿ, ಎರಡು ಬೋರ್. ತಹಸೀಲ್ದಾರ್ ಸಾಹೇಬರು ಬೀಳಗಿ, ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳ ಸಾಹೇಬರಿ ಬಾಗಲಕೋಟೆ, ಮಾನ್ಯ ಎಸ್ ಪಿ ಸಾಹೇಬರು ಬಾ ಬಾಗಲಕೋಟೆ, ನಮಗೆ ಅನ್ಯಾಯ ಆಗಿದೆ, ನಮ್ಮನ್ನು ನ್ಯಾಯ ದೊರಕಿಸಿಕೊಡಿ. ನಮ್ಮನ್ನು ನ್ಯಾಯ ದೊರಕಿಸಿಕೊಡದಿದ್ದರೆ ನಾವು ವಿಷ ತಗೊಂಡು ನಾವು ಸಾಯುತ್ತೇವೆ. ನಿಮ್ಮಲ್ಲಿ ಕೈ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ.
ತಹಸೀಲ್ದಾರ್ ಸಾಹೇಬರೇ, ನಿಮಗೆ ಕೇಳ್ಕೊಳ್ಳೋದೇನೆಂದರೆ ನಮಗೆ ಬಹಳ ತೊಂದರೆ ಆಗಿದೆ. ನಮ್ಮ ಕುಟುಂಬವರಿಗೆ ಪೂರ್ತಿ ಪೂರ್ಣ ತೊಂದರೆ ಆಗ್ತಾ ಇದೆ. ಆದರೆ ಈ ಬಾಗಲಕೋಟೆ ಎಸ್ ಪಿ ಸಾಹೇಬರಿಗೆ ಕೇಳೋದೇನಪ್ಪ ಅಂದರೆ ನಮಗೆ ನಮ್ಮ ಪರಿವಾರಕ್ಕೆ ನಮಗೆ ತೊಂದರೆ ಕೊಡ್ತಾ ಇದ್ದಾನೆ ಅವು ಕೊಡ್ಬೇಕಂದ್ರೆ ಈ ಥರ ಆಗಿದ್ರೂ ನಮಗೆ ಎಲ್ಲ ನಮ್ಗೆ ಜೀವ ಪೂರ್ತಿ ಬೆದರಿಕೆ ಹಾಕ್ತಾ ಇದ್ದಾನೆ. ಇಲ್ಲಿಕಂದ್ರೆ ಅವ ನಮಗೆ ನೀವು ಕ್ರಮ ತಗೊಳ್ಲಿಕ್ಕಂದ್ರೆ ನಾವು ಎಲ್ಲರೂ ಮನೆಗೆ ಕುಟುಂಬ ಸಮೇತ ಸಾಯೋ ಸ್ಥಿತಿಗೆ ಇದೆ. ಆದರೂ ಸಾಯಕ್ಕೂ ರೆಡಿ ಆಗಿಬಿಟ್ಟಿದ್ದೀವಿ ಇವಾಗಲೇ. ನಮಸ್ತೆ ಸರ್.